ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಇವತ್ತು ಮಠದ ಮಂತ್ರಾಕ್ಷತೆ ಬಗ್ಗೆ ತಿಳಿದುಕೊಳ್ಳೋಣ. ಮಂತ್ರಾಲಯದಲ್ಲಿ ನೆಲೆ ನಿಂತ ರಾಘವೇಂದ್ರ ಸ್ವಾಮಿಗಳನ್ನು, ನಮ್ಮ ರಾಯರನ್ನು ಶ್ರದ್ಧಾ ಭಕ್ತಿಯಿಂದ ಭಕ್ತರು ಕಲಿಯುಗದ ಕಾಮಧೇನು, ಬೇಡಿದ ವರವನ್ನು ನೀಡುವ ಕರುಣಾಮಯಿ ಎಂದೆಲ್ಲ ಹಾಡಿ ಹೊಗಳುತ್ತೇವೆ. ತುಂಗಭದ್ರದ ತಡದಲ್ಲಿ ನಿಂತಿರುವ ರಾಯರ ಸನ್ನಿಧಾನಕ್ಕೆ ಭೇಟಿ ನೀಡಿದಾಗಲೆಲ್ಲ ನಮಗೆ ಮಂತ್ರಾಕ್ಷತೆಯನ್ನು ನೀಡುತ್ತಾರೆ. ಅದರಲ್ಲೂ ರಾಯರ ಮಠದಲ್ಲಿ ಕೆಂಪು ಬಣ್ಣದ ಮಂತ್ರಾಕ್ಷತೆಯನ್ನು ನೀಡುವುದು ವಾಡಿಕೆ. ಈ ಪವಿತ್ರ ಮಂತ್ರಾಕ್ಷತೆಯನ್ನು ನಾವು ಏನು ಮಾಡಬೇಕು, ಅದರ ಬಗ್ಗೆ ತಿಳಿದುಕೊಳ್ಳೋಣ. ನೀವು ರಾಯರ ಮಠಕ್ಕೆ ಹೋಗ್ತೀರಾ, ರಾಯರನ್ನ ದರ್ಶನ ಮಾಡ್ತೀರಾ, ರಾಯರಿಗೆ ನಮಸ್ಕಾರ ಮಾಡ್ತೀರಾ, ಪ್ರದಕ್ಷಿಣೆಯನ್ನು ಹಾಕ್ತೀರಾ. ತದನಂತರ ಅಲ್ಲಿನ ಅರ್ಚಕರು ನಿಮಗೆ ತೀರ್ಥ ಆ ಮಂತ್ರಾಕ್ಷತೆಯಲ್ಲಿ ನಿಮ್ಮ ಒಂದು ಕೋರಿಕೆ, ಆದರೆ ನೀವೇನಾದರೂ ಮನಸ್ಸಿನಲ್ಲಿ ಕೋರಿಕೆಯನ್ನು ಅಥವಾ ಇಷ್ಟಾರ್ಥವನ್ನು, ನಿಮ್ಮ ಸಮಸ್ಯೆಯನ್ನು ರಾಯರ ಬಳಿ ಹೇಳಿಕೊಂಡಿರ್ತೀರಾ. ಅದಕ್ಕೆ ಧೈರ್ಯ ಕೊಡಲಿಕ್ಕೆ ಅಂತ ರಾಯರೇ ಅನುಗ್ರಹಿಸಿದಂತಹ ರಾಯರ ಮಂತ್ರಾಕ್ಷತೆಯನ್ನು ರಾಯರ ಮಠದಲ್ಲಿ ನಿಮಗೆ ಕೊಡ್ತಾರೆ. ಆ ಮಂತ್ರಾಕ್ಷತೆಯಿಂದ ನಿಮ್ಮ ಒಂದು ಮನಸ್ಸಿನಲ್ಲಿರುವ ಕೋರಿಕೆ ಆದಷ್ಟು ಬೇಗ ನೆರವೇರುತ್ತೆ ಅಥವಾ ತಡವಾಗಿ ನೆರವೇರುತ್ತೋ ಅಂತ ಈ ಮಂತ್ರಾಕ್ಷತೆಯಿಂದ ತಿಳಿದುಕೊಳ್ಳಬಹುದು ಸ್ನೇಹಿತರೆ. ಆದರೆ ನೀವೇನೋ ಒಂದು ಮನಸ್ಸಿನಲ್ಲಿ ಕೋರಿಕೆಯನ್ನು ಇಟ್ಟುಕೊಂಡಿರ್ತೀರಾ, ಅದನ್ನು ರಾಯರ ಬಳಿ ಹೇಳ್ಕೊಂಡು ರಾಯರ ಸೇವೆಯನ್ನು ಮಾಡ್ತಾ ಇರ್ತೀರಾ. ಆ ಕೋರಿಕೆ ಏನೇ ಆಗಿರಬಹುದು, ಕೆಲಸದ ವಿಚಾರವಾಗಿ ಇರಬಹುದು, ಮನೆಯ ವಿಚಾರ, ಮಕ್ಕಳ ವಿಚಾರ, ಮದುವೆ ವಿಚಾರ, ಅಥವಾ ನೀವು ಏನಾದರೂ ಒಂದು ಆರೋಗ್ಯದ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತೀರಾ, ಅದು ಯಾವಾಗ ಪರಿಹಾರ ಆಗುತ್ತೆ, ಈ ರೀತಿ ಎಲ್ಲ ರಾಯರ ಹತ್ರ ಕೇಳಿಕೊಂಡಿರ್ತೀರ. ರೂಪದಲ್ಲಿ ಸಿಗುತ್ತೆ, ಈ ಮಂತ್ರಾಕ್ಷತೆಯಿಂದ ಸಿಗುತ್ತೆ. ಅದು ಹೇಗೆ ಅಂದರೆ ಸ್ನೇಹಿತರೆ, ನೀವು ರಾಯರ ಮಠಕ್ಕೆ ಹೋದಾಗ ರಾಯರ ಸೇವೆ ಎಲ್ಲ ಮಾಡ್ತೀರಾ. ಮಂತ್ರಾಕ್ಷತೆಯನ್ನು ಇಸ್ಕೊಂಡು ಒಂದು ಜಾಗದಲ್ಲಿ ಕುಳಿತು ನಿಮಗೆ ಕೊಟ್ಟಿರುವ ಮಂತ್ರಾಕ್ಷತೆಯನ್ನು ಎಣಿಕೆ ಮಾಡಿ. ನೀವು ಎಣಿಕೆ ಮಾಡಿದಾಗ ಮಂತ್ರಾಕ್ಷತೆ ಏನಾದರೂ ಸಮ ಸಂಖ್ಯೆಯಲ್ಲಿ ಬಂದರೆ ಅಂದುಕೊಂಡಿರುವ ಕೆಲಸ ಸ್ವಲ್ಪ ತಡವಾಗಿ ಆಗುತ್ತೆ ಅಂತ. ಅದೇ ಬೆಸ ಸಂಖ್ಯೆಯಲ್ಲಿ ಬಂದರೆ ನಿಮ್ಮ ಕೋರಿಕೆ ಆಗಿರಬಹುದು ಅಥವಾ ಕೆಲಸ ಆಗಿರಬಹುದು, ಆದಷ್ಟು ಬೇಗ ನೆರವೇರುತ್ತೆ ಅನ್ನುವ ಸೂಚನೆ ಕೊಡ್ತಾರೆ ರಾಯರು. ಆದರೆ ಈ ಬೆಸ ಸಂಖ್ಯೆ 54 ಮಂತ್ರಾಕ್ಷತೆ ಬಂದಿತ್ತು, ಅದನ್ನು ಮತ್ತೆ ಕೂಡಿಸಿದಾಗ 9 ಸಂಖ್ಯೆ, 9 ಭಾಗ್ಯ ಸಂಖ್ಯೆ, ನೀವು ಅಂದುಕೊಂಡಿರೋ ಕೆಲಸ ಬೇಗ ಆಗುತ್ತೆ ಅನ್ನೋದು. ಅದೇ ಸಮ ಸಂಖ್ಯೆಯಲ್ಲಿ 22 ಮಂತ್ರಾಕ್ಷತೆ ಬಂದರೆ ಅದನ್ನು ಮತ್ತೆ ಕೂಡಿಸಿದಾಗ 4 ಸಂಖ್ಯೆ, ನೀವು ಅಂದುಕೊಂಡಿರುವ ಕೆಲಸ ಬೇಗ ಆಗುತ್ತೆ ಅನ್ನೋದು. ಅದೇ ಸಮ ಸಂಖ್ಯೆಯಲ್ಲಿ 22 ಮಂತ್ರಾಕ್ಷತೆ ಬಂದಿತು, ಅದನ್ನು ಮತ್ತೆ ಕೂಡಿಸಿದಾಗ 4 ಸಂಖ್ಯೆ ನೀವು ಅಂದುಕೊಂಡಿರುವ ಕೆಲಸ ಸ್ವಲ್ಪ ತಡವಾಗುತ್ತೆ ಅನ್ನೋದು ಸ್ನೇಹಿತರೆ. ಹಾಗೆ ಇನ್ನೊಂದು ಮಾತು ಸ್ನೇಹಿತರೆ, ರಾಯರ ಮಂತ್ರಾಕ್ಷಿಯು ತುಂಬಾನೇ ಶಕ್ತಿಯುತವಾದದ್ದು ಸ್ನೇಹಿತರೆ. ಅದನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಂಡರೆ ನಿಮಗೆ ಎಲ್ಲವೂ ಒಳಿತೇ ಆಗುತ್ತದೆ. ರಾಯರ ಮಂತ್ರಾಕ್ಷತೆಯಿಂದ ಎಷ್ಟು ಕೆಲಸಗಳು ಸಹ ಕೈಗೂಡಿವೆ ಸ್ನೇಹಿತರೆ. ರಾಯರನ್ನು ನಾನು ಎಷ್ಟು ಬಲವಾಗಿ ನಂಬಿದ್ದೇನೆ. ಇದು ನಾನು ರಾಯರಲ್ಲಿ ನಂಬಿಕೆ ಇಟ್ಟು ಮಾಡುವ ಕೆಲಸ ಸ್ನೇಹಿತರೆ. ಇವಾಗ ನಾನು ಏನೋ ಒಂದು ಅಂದುಕೊಂಡಿರ್ತೀನಿ, ರಾಯರಲ್ಲಿ ಬೇಡಿಕೊಂಡಿರ್ತೀನಿ, ಸ್ವಲ್ಪ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಅದನ್ನು ಎಣಿಕೆ ಮಾಡ್ತೀನಿ. ಆದರೆ ನಾನು ಅಂದುಕೊಂಡಿರುವ ಕೆಲಸ ಬೇಗ ಆಗುತ್ತೋ ತಡವಾಗಿ ಆಗುತ್ತೋ ಅಂತ ಈ ಕೆಲಸ ಮಾಡಬೇಕೋ ಮಾಡಬಾರದು, ಇದನ್ನು ರಾಯರಲ್ಲಿ ಕೇಳಿಕೊಂಡು ಈ ಮಂತ್ರಾಕ್ಷತೆಯನ್ನು ಎಣಿಕೆ ಮಾಡಿಕೊಂಡು ಆ ಕೆಲಸವನ್ನು ಮಾಡ್ತೀನಿ ಸ್ನೇಹಿತರೆ. ಇದು ನನ್ನ ನಂಬಿಕೆ ಸ್ನೇಹಿತರೆ. ಇವಾಗ ನೀವು ಕೂಡ ರಾಯರನ್ನು ನಂಬಿರ್ತೀರ, ರಾಯರ ಸೇವೆ ಮಾಡಿರ್ತೀರ, ಹಾಗೆ ನಿಮ್ಮ ಮನಸ್ಸಿನಲ್ಲಿ ಒಂದು ಕೋರಿಕೆಯನ್ನು ಇಟ್ಟುಕೊಂಡಿರ್ತೀರ ಅಥವಾ ಒಂದು ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತೀರ, ಅದಕ್ಕೆ ಒಂದು ಪರಿಹಾರವನ್ನು ಕೇಳ್ತಾ ಇರ್ತೀರ. ಯಾವುದಾದರೂ ಒಂದು ರೂಪದಲ್ಲಿ ಉತ್ತರ ನೀಡಿ ರಾಯರೇ ಅಂತ ಕೇಳ್ತಾ ಇರ್ತೀರ ಅಲ್ವಾ? ಈ ಮಂತ್ರಾಕ್ಷತೆಯ ಎಣಿಕೆಯ ಪರಿಹಾರ ಅದ್ಭುತವಾಗಿದೆ ಸ್ನೇಹಿತರೆ. ಒಮ್ಮೆ ಮಾಡಿ ನೋಡಿ. ರಾಯರನ್ನು ನೀವು ಎಷ್ಟು ನಂಬುತ್ತೀರೋ ಅಷ್ಟೇ ನಂಬಿಕೆ ಇಟ್ಟು ಈ ಮಂತ್ರಾಕ್ಷತೆಯಿಂದ ಈ ಕೆಲಸ ಮಾಡಿ ನೋಡಿ. ನೀವು ಅಂದುಕೊಂಡಿರೋ ಕೆಲಸ ಖಂಡಿತವಾಗ್ಲೂ ಹಾಗೆ ಆಗುತ್ತೆ. ತಡವಾಗಿ ಅಂತ ಏನು ಬೇಜಾರು ಮಾಡ್ಕೋಬೇಡಿ. ಒಂದಲ್ಲ ಒಂದು ದಿವಸ ನೀವು ಅಂದುಕೊಂಡಿರೋ ಕೆಲಸ ಖಂಡಿತವಾಗ್ಲೂ ರಾಯರು ನೆರವೇರಿಸಿ ಕೊಡ್ತಾರೆ. ಸಮಾಧಾನದಿಂದ ತಾಳ್ಮೆಯಿಂದ ಮುಂದುವರಿಸಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ರಾಯರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಎಲ್ಲರಿಗೂ ನಮಸ್ಕಾರ.